60 ಕೋಟಿ ಜನ. 2011ರ ಸೆನ್ಸಸ್ ಪ್ರಕಾರ ತಗೊಂಡ್ರೆ ಭಾರತದ ಅರ್ಧ ಜನಸಂಖ್ಯೆ ಆಲ್ಮೋಸ್ಟ್ ಮೈಸೂರಿನಷ್ಟು ಇರೋ ಪ್ರಯಾಗ್ರಾಜ್ಗೆ ಬಂದು ಅಲ್ಲಿನ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಎದ್ದಿದ್ದಾರೆ. ನಿಮಗೆ ಅನ್ಸ್ಬೋದು, ಜನ ಹುಚ್ಚರ, ಏನು ಈ ಪಾಟಿ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಿಮಗೆ ಒಂದೇ ಹೇಳ್ತೀನಿ, ಆ ಹುಚ್ಚು ಜನರಲ್ಲಿ ನಾನು ಒಬ್ಬ ಆಗಿದ್ದೀನಿ. ಇದು 144 ವರ್ಷಕ್ಕೆ ಒಮ್ಮೆ ಬರೋ ಇವೆಂಟು. ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಎದ್ರೆ ನಮಗೆ ಮೋಕ್ಷ ಸಿಗುತ್ತೆ, ಒಳ್ಳೇದಾಗುತ್ತೆ ಅನ್ನೋ ರೀಸನ್ ಎಲ್ಲ ನನಗೆ ಸೆಕೆಂಡರಿ. ನಾನು ಮುಖ್ಯವಾಗಿ ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ಪ್ರೇರೇಪಣೆ ಸಿಕ್ಕಿದ್ದು ಅಲ್ಲಿ ಆಗ್ತಾ ಇರೋ ಆರ್ಥಿಕ ಚಟುವಟಿಕೆಯಿಂದ. ನೀವು ಮ್ಯಾಪ್ನಲ್ಲಿ ನೋಡಿ, ಪ್ರಯಾಗ್ರಾಜ್, ವಾರಾಣಸಿ, ಅಯೋಧ್ಯೆ ಈ ಮೂರು ಜಾಗ ಟ್ರಯಾಂಗ್ಯುಲರ್ ಎಕನಾಮಿಕ್ ಪವರ್ ಹೌಸ್ ಆಗಿತ್ತು ಈ 45 ದಿನ. ಆರ್ಥಿಕ ವಿಶ್ಲೇಷಕರ ಪ್ರಕಾರ ಭಾರತಕ್ಕೆ 1.2ರಿಂದ 1.5% ಭಾರತದ GDPಗೆ ಬರೀ ಈ ಮೂರು ಜಾಗ ಜನರೇಟ್ ಮಾಡುತ್ತೆ ಅಂತ ಹೇಳಿದಾಗ ನನಗೆ ಕುತೂಹಲ, ಹೌದಾ, ಈ ಮಹಾಕುಂಭ ಮೇಳಕ್ಕೆ ಸರ್ಕಾರ ಖರ್ಚು ಮಾಡಿದ್ದು 7,500 ಕೋಟಿ, ಇದರಿಂದ 3 ಲಕ್ಷ ಕೋಟಿ ವ್ಯಾಪಾರ ಆಗಿದೆ. ಎಂಥ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇದು! ಅಂಥದ್ದೇನಿದೆ ಅಲ್ಲಿ? ಆ ವ್ಯಾಪಾರದ ಮ್ಯಾಗ್ನಿಟ್ಯೂಡ್ನ ನಾನು ಅಲ್ಲಿ ಫೀಲ್ ಆಗಬೇಕಿತ್ತು. ಅದಕ್ಕೆ ನಾನೇ ಖುದ್ದಾಗಿ ಪ್ರಯಾಗ್ರಾಜ್, ವಾರಾಣಸಿ, ಅಯೋಧ್ಯೆ ಮೂರು ಜಾಗಕ್ಕೆ ಹೋದೆ. ಅಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ಬಹಳಷ್ಟು ಕ್ರೌಡ್ ಇದ್ದಿದ್ರಿಂದ ತುಂಬ ಕಾನ್ಷಿಯಸ್ ಆಗ್ತಿದ್ದೆ, ಅಷ್ಟು ಫ್ರೀ ಆಗಿ ಮಾತಾಡೋಕ್ಕಾಗಿಲ್ಲ. ಸೊ ಈ ವಿಡಿಯೋನ ನನ್ನ ಟ್ರೆಡಿಷ್ನಲ್ ಸ್ಟೈಲಲ್ಲೇ ಮಾಡ್ತೀನಿ. ಯಾವುದರಿಂದ ಜಾಸ್ತಿ ರೆವೆನ್ಯೂ ಜನರೇಟ್ ಆಗಿದೆ ಅಂತ ಚಾಪ್ಟರ್ ಪ್ರಕಾರ ಸ್ಪ್ಲಿಟ್ ಮಾಡಿ ಹೇಳುವಂಥ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ನಾನು ಮೊದಲು ಪ್ರಯಾಗ್ರಾಜ್ಗೆ ಹೋಗಬೇಕು ಅಂತ ಅಂದ್ಕೊಂಡಾಗ ನನಗೆ ಮೂರು ಆಪ್ಷನ್ ಇತ್ತು: ಫ್ಲೈಟ್, ಟ್ರೈನ್ ಹಾಗೂ ರೋಡ್. ನಾನು ಬೈ ರೋಡ್ ಚೂಸ್ ಮಾಡಿದೆ. ತಿಪ್ಟೂರಿಂದ ಸ್ಟಾರ್ಟ್ ಮಾಡಿ ಒಟ್ಟು 1900 ಕಿಲೋಮೀಟ್ರ್ ಹೋಗಿದ್ದು. ರೋಡ್ಸ್ ಅಂತೂ ಅದ್ಭುತ. ನ್ಯಾಷನಲ್ ಹೈವೇಸ್ ಆಗಿರ್ಬೋದು, ಎಕ್ಸ್ಪ್ರೆಸ್ ವೇ ಆಗಿರ್ಬೋದು, ಮುಂಬೈ ನಾಗ್ಪುರ್ ಎಕ್ಸ್ಪ್ರೆಸ್ ವೇ ಒಂದು ವಿಡಿಯೋ ಕ್ಲಿಪ್ ಶೇರ್ ಮಾಡ್ತೀನಿ ನೋಡಿ. ಇದು ಒಟ್ಟು 8 ಲೇನ್ ಇದೆ. ಇದಕ್ಕೆ 55,000 ಕೋಟಿ ಆಗಿದೆ. ಗ್ಯಾರಂಟಿಗೆ ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೋ ಅಷ್ಟು. ಎಂಥ ಅದ್ಭುತ ಸೃಷ್ಟಿ ಮಾಡಿದ್ದಾರೆ. ನಂತರ ಟೋಲ್ ಎಷ್ಟಾಗಿರ್ಬೋದು ಅಂತ ಡ್ರೈವರ್ ಅಣ್ಣನಿಗೆ ಕೇಳಿದಾಗ ಅವರು 5,300 ಆಗಿದೆ ಅಂತ ಹೇಳಿದ್ರು. ಅದು ಬರೀ ಒಂದು ಸೈಡ್ಗೆ. ಸೊ ಇದನ್ನು ನಾನು ಮ್ಯಾಕ್ರೋ ಲೆವೆಲ್ನಲ್ಲಿ ಲೆಕ್ಕ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. 2022-23ರಲ್ಲಿ ನ್ಯಾಷನಲ್ ಹೈವೇಗೆ ನಮ್ಮ ಕೇಂದ್ರ ಸರ್ಕಾರ 1,60,000 ಕೋಟಿ ಖರ್ಚು ಮಾಡ್ತು. ಟೋಲ್ ಕಲೆಕ್ಷನ್ನಿಂದ ಬರೀ ಒಂದು ವರ್ಷದಲ್ಲೇ 62,000 ಕೋಟಿ ಕಲೆಕ್ಟ್ ಮಾಡಿದ್ರು. 2023-24ರಲ್ಲಿ 1,73,000 ಕೋಟಿ ಖರ್ಚು ಮಾಡಿದ್ರು.
ಟೋಲ್ ಕಲೆಕ್ಷನ್ನಿಂದ 23-24ರಲ್ಲಿ 70,000 ಕೋಟಿ ಕಲೆಕ್ಟ್ ಮಾಡಿದ್ರು. ಸೊ ನೀವು ಇನ್ವೆಸ್ಟ್ಮೆಂಟ್ ರಿಕವರಿ ಒಂದೇ ವರ್ಷದಲ್ಲಿ ನೋಡ್ತಾ ಇದ್ದೀರಾ. ಇದರಲ್ಲಿ ಇನ್ನ ಮಹಾಕುಂಭ ಮೇಳ ಲೆಕ್ಕ ಇಲ್ಲ. ಮಹಾಕುಂಭ ಮೇಳಕ್ಕೆ ಯಾವ ಪರಿಪ್ರಮಾಣದಲ್ಲಿ ಗಾಡಿಗಳು ಆನ್ ರೋಡ್ ಬಂದಿವೆ ಅಂದರೆ, ಇಲ್ಲಿ ನೋಡಿ, ಇದು ಬರೀ ಪ್ರಯಾಗ್ರಾಜ್ನಲ್ಲಿ ನೋಡ್ತಾ ಇರೋ ಗಾಡಿಗಳು 50ರಿಂದ 60 ಕಿಲೋಮೀಟರ್ ಟ್ರಾಫಿಕ್ ಆಗಿದೆ. ಆ ಪ್ರಮಾಣದಲ್ಲಿ ಟ್ರಾಫಿಕ್ ಆಗಿದೆ. ಸೊ ಇಷ್ಟು ಗಾಡಿಯಿಂದ ಟೋಲ್ ಎಷ್ಟು ಕಲೆಕ್ಟ್ ಆಗಿರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇನ್ನು ನೀವು ಎಕ್ಸ್ಪ್ರೆಸ್ ವೇ ಲೆಕ್ಕ ತಗೊಂಡ್ರೆ, ಪುಣೆ ಮುಂಬೈ ಎಕ್ಸ್ಪ್ರೆಸ್ ವೇ ಉದಾಹರಣೆ ತಗೊಂಡು, ಈ 94 ಕಿಲೋಮೀಟರ್ ಎಕ್ಸ್ಪ್ರೆಸ್ ವೇ ಇಲ್ಲಿ ತನಕ 16,300 ಕೋಟಿ ಲಾಭ ಜನರೇಟ್ ಮಾಡಿದೆ. ಬರೀ 2023-24ರಲ್ಲೇ 1600 ಕೋಟಿ ಲಾಭ ಜನರೇಟ್ ಮಾಡಿದೆ. ಸೊ ನೀವು ಮಹಾಕುಂಭ ಮೇಳದ ಲೆಕ್ಕ ತಗೊಂಡ್ರೆ ಇದು ಇನ್ನ ಜಾಸ್ತಿ ಇರುತ್ತೆ. 2000 ಇಸ್ವಿ ಮುಂಚೆ ನ್ಯಾಷನಲ್ ಹೈವೇ ಅಂದರೆ ಬರೀ ಎರಡೇ ಲೇನ್ ಇರ್ತಾ ಇತ್ತು. ವಾಜಪೇಯಿ ಅವರು ಬಂದಮೇಲೆ 4 ಲೇನು, 6 ಲೇನು, ಗೋಲ್ಡನ್ ಕ್ವಾಟ್ರಿಲ್ಯಾಟ್ರಲ್ ಅಂತ ಶುರು ಮಾಡಿದ್ರು. ಅಲ್ಲಿಂದ ನ್ಯಾಷನಲ್ ಹೈವೇಗೆ ಎಕ್ಸ್ಪ್ರೆಸ್ ವೇಯಿಂದ ಇಷ್ಟು ಲಾಭ ಇದೆಯಾ ಅಂತ ಜನಕ್ಕೆ ಅರ್ಥ ಆಗಕ್ಕೆ ಆರಂಭ ಆಯಿತು. ಇದು ಅಷ್ಟೇ, ರಿಲಿಜಿಯಸ್ ಟೂರಿಸಮಿಂದ ಎಷ್ಟು ಲಾಭ ಅಂತ ಒಫಿಷಿಯಲ್ ನಂಬರ್ ಬಂದ ಮೇಲೆ ಗೊತ್ತಾಗೋದು. ಪ್ರಯಾಗ್ರಾಜ್ಗೆ ರೀಚ್ ಆಗೋಕ್ಕೆ ಜನ ಫ್ಲೈಟ್, ರೋಡ್, ಟ್ರೈನ್ ಆಯ್ಕೆ ಮಾಡಿಕೊಂಡ್ರು. 50% ಆದಾಯ ಸರ್ಕಾರಕ್ಕೆ ಜನ ಪ್ರಯಾಗ್ರಾಜ್ಗೆ ರೀಚ್ ಆಗೋಷ್ಟರಲ್ಲೇ ಬಂದ್ಬಿಟ್ಟಿತ್ತು. ಸರಿ, ಅಲ್ಲಿ ರೀಚ್ ಆದಮೇಲೆ ಯಾವ ರೀತಿ ಬಿಸ್ನೆಸ್ ಆಯಿತು? ನಾವು ಮೊದಲು ಪ್ರಯಾಗ್ರಾಜ್ಗೆ ರೀಚ್ ಆದಮೇಲೆ ಅಲ್ಲಿಂದ 8 ಕಿಲೋಮೀಟರ್ ನಡಿಬೇಕಾಗಿತ್ತು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋಕ್ಕೆ. ಸೊ ಅಲ್ಲಿ ಎಷ್ಟೋ ಆಟೋನವ್ರಿಗೆ, ಟೂ ವೀಲರ್ಸ್ ಅವ್ರಿಗೆ ಸಿಕ್ಕಾಪಟ್ಟೆ ಆಪರ್ಚುನಿಟಿ. 8 ಕಿಲೋಮೀಟರ್ ಹೋಗೋಕ್ಕೆ ಒಬ್ಬರಿಗೆ 200ರಿಂದ 300 ರೂಪಾಯಿ ಚಾರ್ಜ್ ಮಾಡ್ತಿದ್ರು. ನೀವು 500 ರೂಪಾಯಿಗೆ ಗ್ಯಾಸ್ ಫಿಲ್ ಮಾಡಿದ್ರೆ 5 ಕೆಜಿಯಷ್ಟು ಗ್ಯಾಸ್ ಬರುತ್ತೆ. ಆರಾಮಾಗಿ 125ರಿಂದ 150 ಕಿಲೋಮೀಟರ್ ಬರುತ್ತೆ. ಸೊ ನೀವು ಬರೀ ಇಬ್ಬರು ದುಡ್ಡಲ್ಲಿ 10ರಿಂದ 15 ರೌಂಡ್ ಹೊಡಿಬಹುದು. ಸೊ ಇದು 8 ಕಿಲೋಮೀಟರ್ ದೂರ ಇರೋದ್ರಿಂದ ಸುಮಾರು ಜನ ಈ ಆಪ್ಷನ್ ಆಪ್ಟ್ ಮಾಡ್ಕೊತಾ ಇದ್ರು. ಒಂದು ವೇಳೆ ನಾವೆಲ್ಲ ಯೂತ್ಸು ಫುಲ್ ಯಂಗಾಗಿದ್ದೀವಿ, ನಾವು ಜೋಶಲ್ಲಿ ತ್ರಿವೇಣಿ ಸಂಗಮಕ್ಕೆ ಸ್ನಾನಕ್ಕೆ ಹೋದ್ರು ಬರೋವಾಗ ಊಟ ಇಲ್ಲ, ಬಿಸಿಲು, ಗಂಗಾ ಜಲ ಬೇರೆ ಇಟ್ಕೊಂಡ್ ಬರ್ತಾ ಇದೀವಿ. ಸೊ ಈ ಆಪ್ಷನ್ ತಗೊಳ್ಳೇಬೇಕಾದ ಪರಿಸ್ಥಿತಿ. ಸೊ ಅಲ್ಲಿ 45 ದಿನದಲ್ಲಿ ಆರಾಮಾಗಿ ಸರಾಸರಿಯಾಗಿ 4ರಿಂದ 5 ಲಕ್ಷ ದುಡ್ಕೊಂಡಿದ್ದಾರೆ. ಇದು ಆ ಭಾಗದಲ್ಲಿ ತುಂಬಾ ದೊಡ್ಡ ಮೊತ್ತ. ಒಂದು ಕುಟುಂಬದಿಂದ ಇಬ್ರು ಈ ಬಿಸ್ನೆಸ್ ಇಳಿದಿದ್ರು ಸರಾಸರಿಯಾಗಿ 10 ಲಕ್ಷ ದುಡ್ಕೊಂಡಿದ್ದಾರೆ 1.5 ತಿಂಗಳಲ್ಲಿ. ಈ ಹಣ ಬಡತನದಿಂದ ಹೊರಗೆ ಬರಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಮೂರನೇ ಮೇಜರ್ ಬಿಸ್ನೆಸ್ ಆಗಿದ್ದಂದ್ರೆ ದೋಣಿ ಅವ್ರದ್ದು. ಈ ಮೂರು ಜಾಗದಲ್ಲಿ ಎರಡು ಕಡೆ ಮೇಜರ್ ಬೋಟ್ಸ್ ಬಿಸ್ನೆಸ್ ಇರೋದು. ಒಂದು ವಾರಣಾಸಿ ಕಾಶಿಯಲ್ಲಿ, ಸ್ಪೆಷಲಿ ಹರಿಶ್ಚಂದ್ರ ಘಾಟ್ ಹತ್ರ. ಅಲ್ಲಿ ಒಬ್ಬರಿಗೆ 200 ರೂಪಾಯಿ ತಗೊಂಡು ಒಂದು ರೌಂಡ್ಗೆ 25ರಿಂದ 30 ಜನನ 1 ಅವರಿಗೆ 40 ಘಾಟ್ ಸುತ್ತಾಡಿಸ್ತಾರೆ. ನೀವು 6ರಿಂದ 7 ರೌಂಡ್ ಲೆಕ್ಕ ಹಾಕಿದ್ರು ದಿನಕ್ಕೆ 30ರಿಂದ 45 ಸಾವಿರ ದುಡ್ಕೊಂಡಿದ್ದಾರೆ. ಇದು ಯಾವುದೇ ಇಂಟರ್ನೆಟ್ನಲ್ಲಿ ಇಲ್ಲ, ಅವರಿಂದನೇ ಪಡ್ಕೊಂಡಿರೋ ಅಂತ ಮಾಹಿತಿ. ನಂತರ ಅವರೇ ಹೇಳಿದ್ರು, ಸರ್ ನಮಗೂ ಕಷ್ಟ ಇದೆ, ಮೇಂಟೆನೆನ್ಸ್ ಕೊಡಬೇಕು, ಪೊಲೀಸಿಗೆ ಲಂಚ ಕೊಡಬೇಕು. ಅದಾದಮೇಲೆ ಒಂದು ಬೋಟಿಂದ ಬರೋ ಲಾಭನ ಏನಿಲ್ಲ ಅಂದ್ರೂ ಮೂರು ಜನ ಶೇರ್ ಮಾಡ್ತೀವಿ ಅಂತ ಹೇಳಿದ್ರು. ನಂತರ ಇದು ಸೀಸನ್ ಮಾತ್ರ, ಆಫ್ ಸೀಸನ್ ಸಿಕ್ಕಾಪಟ್ಟೆ ಡಲ್ ಇರುತ್ತೆ. ಈಗ ಇಷ್ಟು ಜನ ಬರ್ತಾ ಇರೋದಕ್ಕೆ ಇಷ್ಟು ಬೋಟ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ ವಿಡಿಯೋಲಿ, ಇಷ್ಟು ಬೋಟ್ಸ್ನಲ್ಲಿ ಜನನ ತುಂಬಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಸೊ ಸೀಸನಲ್ಲಿ ದಿನಕ್ಕೆ 10,000 ಮಾಡಿದ್ರು 45 ದಿನಕ್ಕೆ 4.5 ಲಕ್ಷ ಆಗುತ್ತೆ. ತ್ರಿವೇಣಿ ಸಂಗಮದಲ್ಲಂತೂ ಹಬ್ಬ ಅವರಿಗೆ. ನಾವು 12ನೇ ತಾರೀಕು ಹೋದ್ವಾ, ಆ ದಿನ ನಾಲ್ಕನೇ ಸ್ಥಾನ ಅಂತ ವಿಶೇಷ ಏನೋ ಇತ್ತು. ಬೆಳಗ್ಗೆ 4:30ರಿಂದ 6:30 ಇನ್ನೂ ವಿಶೇಷ ಅಂತ ಇತ್ತು. ಒಬ್ಬರಿಗೆ 1,000 ತಗೊಂಡ್ರು ಒಂದು ರೌಂಡ್ ಹೊಡೆದ್ರೆ ಮಿನಿಮಮ್ 12,000 ಬರ್ತಿತ್ತು 2 ಅವರ್ಗೆ. ನೀವು 6ರಿಂದ 7 ರೌಂಡ್ ತಗೊಂಡ್ರು, ಆ ದಿನ ಸ್ಪೆಷಲ್ ಡೇ ಅಂತ ಕನ್ಸಿಡರ್ ಮಾಡಿದ್ರು, ಪೌರ್ಣಮಿ ಸ್ನಾನ ಅಂತ ಕನ್ಸಿಡರ್ ಮಾಡಿದ್ರು, ಏನಿಲ್ಲ ಅಂದ್ರು ಅವರು ಆ ದಿನ 90,000 ದುಡ್ಕೊಂಡು. ಸೊ ನೀವು ಸೀಸನ್ ಆಫ್ ಸೀಸನ್, ಕೆಲವೊಂದ್ಸರಿ ಬೋಟ್ ಆಪ್ಷನ್ ಓಪನ್ ಇರುತ್ತೆ, ಕೆಲವೊಂದ್ಸರಿ ಬೋಟ್ ಆಪ್ಷನ್ಸ್ ಕ್ಲೋಸ್ ಇರುತ್ತೆ. ಸೊ 90,000ನ ಆನ್ ಅನ್ ಆವ್ರೇಜ್ ಅಂತ ತಗೊಂಡ್ರೆ 45 ದಿನಕ್ಕೆ 6ರಿಂದ 7 ಲಕ್ಷ ದುಡ್ಕೊಂಡಿದ್ದಾರೆ, ಎಲ್ಲ ಖರ್ಚು ಕಳೆದು. ನಾನು ಟಾಪ್ 3 ರೆವಿನ್ಯೂ ಸೋರ್ಸ್ನ ಹೇಳಿದೆ. ಬೇರೆ ಬೇರೆ ಕಡೆಯಿಂದನೂ ದುಡ್ಡು ಮಾಡ್ಕೊಂಡಿದ್ದಾರೆ. ಸ್ವೀಟ್ ಅಂಗಡಿ ಇರ್ಬೋದು, ಹೋಟೆಲ್ಸ್ ಇರ್ಬೋದು. ಹೋಟೆಲ್ಸ್ನಲ್ಲಿ ಎಸ್ಪೆಷಲಿ ಉಡುಪಿ ಹೋಟೆಲು ಅಯೋಧ್ಯೆಯಲ್ಲಿ ಫುಲ್ ಫೇಮಸ್ ಅಪ್ಪ, ಶಿವಸಾಗರು ಫೇಮಸ್ಸು. ಒಂದು ದೋಸೆಗೆ ₹250, ಎರಡು ಇಡ್ಲಿಗೆ ₹160. ನಂತರ ಹೋಟೆಲ್ ರೂಮ್ಸ್ ಇರ್ಬೋದು, ಫ್ರೆಶ್ ಅಪ್ ಮಾಡೋಕ್ಕೂ ರೂಮ್ಸ್ ಕೊಟ್ಟಿದ್ರು. ನಾವು 9 ದಿನ ಹೋಗಿದ್ದು, ಒಂದು ದಿನ ರೂಮ್ನಲ್ಲಿ ಸ್ಟೇ ಆಗಿಲ್ಲ. ಸೊ ಅಲ್ಲಿನ ಬಿಸ್ನೆಸ್ ಮ್ಯಾಗ್ನಿಟ್ಯೂಡ್ ಗೆಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಆದರೆ ನಾನು ಸೇರಿ 10 ಜನ ಹೋಗಿದ್ವಿ. 5300 ಕಿಲೋಮೀಟರ್ ಒಟ್ಟು ಟ್ರಾವೆಲ್ ಮಾಡಿದ್ವಿ. ಪ್ರಯಾಗರಾಜ್, ವಾರಾಣಸಿ, ಅಯೋಧ್ಯ, ನಂತರ ಆಗ್ರಾ, ಅಲ್ಲಿಂದ ಉಜ್ಜಯಿನಿ, ಶಿರಡಿ, ಶನಿ ಶಿಂಗಾಪುರ ಎಲ್ಲ ಸೇರಿ ನಾವು 20,000ಕ್ಕೆ ಮುಗಿಸಿದ್ವಿ. ಇದರಲ್ಲಿ travel permit, toll, diesel, boat ಖರ್ಚು, ರಿಫ್ರೆಶ್ಮೆಂಟ್ ಎಲ್ಲ ಸೇರಿ ಖರ್ಚಾಗಿರೋ ಲೆಕ್ಕ. ಇನ್ನು ಇದನ್ನ ಸ್ಪ್ಲಿಟ್ ಮಾಡೋಣ. ನಾನು ಅಲ್ಲಿ ತನಕ ಹೋಗಿ ಬರಕ್ಕೆ, ಅಂದರೆ ಪ್ರಯಾಗರಾಜ್, ವಾರಾಣಸಿ ಒಂದೊಂದು ಡೆಸ್ಟಿನೇಷನ್ಗೂ ಹೋಗಿ ಬರಕ್ಕೆ ಒಟ್ಟು 15,750 ಖರ್ಚು ಮಾಡಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಕೆಲ ವಿಗ್ರಹಗಳು, ಸ್ವೀಟ್ಸು, ಓಂ ನಮಃ ಶಿವಾಯ ಬಟ್ಟೆ, ಆಗ್ರಾನಲ್ಲಿ ಕೆಲ ಲೆದರ್ ಐಟಮ್ಸು ಖರೀದಿ ಮಾಡಿದೆ. ₹4,250 ನನ್ನ ಕಡೆಯಿಂದ ಖರ್ಚು ಮಾಡಿದೆ. ಸೊ ಒಟ್ಟು 20,000 ಲೆಕ್ಕ. ಅದೇ ನೀವು ಫ್ಲೈಟ್ನಲ್ಲಿ ಹೋದರೆ, ಹೋಟೆಲ್ ಬುಕ್ ಮಾಡಿದ್ರೆ ಏನಿಲ್ಲ ಅಂದರೂ ಒಬ್ಬರಿಗೆ 60,000ದಿಂದ 80,000 ಬೀಳುತ್ತೆ. ಟ್ರೈನಲ್ಲಿ ಕೂಡ ಪರ್ ಹೆಡ್ ಪ್ರೈಸ್ ವೇರಿ ಆಗುತ್ತೆ. ಸೊ ನಾಳೆ ದಿನ ಯಾರನ್ನ ನಿಮ್ಮ ಹತ್ರ ಬಂದು ಮಹಾಕುಂಭ ಮೇಳದಿಂದ 3 ಲಕ್ಷ ಕೋಟಿ ವ್ಯವಹಾರ ಆಗಿರಲ್ಲ ಅಂತ ಅನುಮಾನ ವ್ಯಕ್ತಪಡಿಸಿದ್ರೆ, ಅನುಮಾನ ವ್ಯಕ್ತಪಡಿಸೋರು ಖಂಡಿತ ಇರ್ತಾರೆ. ಅವರಿಗೆ ಈ ನನ್ನ ವಿಡಿಯೋನ ಫಾರ್ವರ್ಡ್ ಮಾಡಿ. ಹಾಗೆ ಆ ಬುದ್ಧಿಜೀವಿಗಳಿಗೆ ರಿಲಿಜಿಯಸ್ ಟೂರಿಸಂಗೆ ಉತ್ತೇಜನ ಕೊಟ್ಟರೆ ನಮ್ಮ ದೇಶದ ಆರ್ಥಿಕತೆಗೆ ಎಷ್ಟು ಲಾಭ ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.